ನಮಸ್ಕಾರ ಸ್ನೇಹಿತರೆ, borewell secret ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈಗ ಇಲ್ಲಿ ನೋಡುತ್ತಿರುವಂತಹ ಮೂರು ಸೈಟ್ಗಳು ಅಥವಾ ಮೂರು ಹೊಲ ಅಥವಾ ಜಮೀನು, ಈ ಚಿತ್ರವನ್ನು ನೀವು ಗಮನಿಸಿ. ಇದರಲ್ಲಿ ಮೊದಲನೆಯ ಚಿತ್ರದಲ್ಲಿ ಕಾಣುತ್ತಿರುವಂತಹ ಜಾಗದಲ್ಲಿ ಒಂದು ಬೋರ್ವೆಲ್ ಇದೆ. ಇದರಲ್ಲಿ ಎರಡು ರೀತಿಯಾದಂತಹ ನೀರಿನ ಸೆಲೆಗಳು, ನೀರಿನ ವೇನ್ಗಳು ಕೂಡಿಕೊಂಡು ಆ ವ್ಯಕ್ತಿಯ ಹೊಲದಲ್ಲಿ ಬೋರ್ ಸಕ್ಸಸ್ ಆಗಿದೆ. ಅದೇ ರೀತಿ ಮೂರನೇ ನಂಬರಿನ ನಿವೇಶನ ಅಥವಾ ಜಮೀನಿನಲ್ಲಿ ಇರುವಂತಹ ವ್ಯಕ್ತಿಯ ಹೊಲದಲ್ಲಿಯೂ ಸಹ ನೀರಿನ ವೇನ್ ಹೋಗಿ ಅಲ್ಲಿಯೂ ಸಮೇತ ಬೋರ್ ಸಕ್ಸಸ್ ಆಗಿದೆ. ಈಗ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಎರಡನೇ ನಂಬರಿನ ನಿವೇಶನದ ಅಥವಾ ಜಮೀನಿನ ವ್ಯಕ್ತಿಯು ಯೋಚನೆ ಮಾಡುತ್ತಾನೆ, ನನ್ನ ಅಕ್ಕಪಕ್ಕದ ಜಮೀನಿನ ಇಬ್ಬರಿಗೂ ಉತ್ತಮವಾದಂತಹ ನೀರು ಸಿಕ್ಕಿದೆ, ಯಥೇಚ್ಛವಾದ ನೀರು ಸಿಕ್ಕಿದೆ, ಹಾಗಾಗಿ ನಾನು ಬೋರು ಕೊರೆಸಬೇಕು ಎನ್ನುವಂತಹ ಆಲೋಚನೆಯಲ್ಲಿ ಆತನೂ ಸಮೇತ ಬೋರ್ವೆಲ್ ಕೊರೆಸುತ್ತಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಮೂರನೆಯ ವ್ಯಕ್ತಿಗೆ ನೀರು ಯಥೇಚ್ಛವಾದ ನೀರು ಸಿಕ್ಕಿದೆ ಎಂದುಬಿಟ್ಟು ಯಾವುದೋ ಪಾ ಯಾರೋ ಒಬ್ಬರು ಪಾಯಿಂಟ್ ಮಾಡೋ ವ್ಯಕ್ತಿಯಿಂದ ಇಲ್ಲಿ ಪಾಯಿಂಟನ್ನು ಮಾಡಿಸಿ ಬೋರ್ ಕೊರೆಸುತ್ತಾನೆ. ಇಲ್ಲಿ ಸಮೇತ ಫೇಲ್ ಆಗುತ್ತದೆ. ಅದೇ ರೀತಿ ಇದಕ್ಕೆ ಸಮೀಪ ಆಗಿದೆ ಅಂದ್ಬಿಟ್ಟು ಒಂದನೇ ವ್ಯಕ್ತಿಯ ಬೋರಿಗೆ ಸಮೀಪ ಆಗಿದೆ ಅಂದ್ಬಿಟ್ಟು ಇಲ್ಲಿ ಒಂದು ಪಾಯಿಂಟ್ ಮಾಡಿಸುತ್ತಾನೆ, ಇದು ಸಮೇತ ಫೇಲ್ಯೂರ್ ಆಗಿದೆ. ಇದಕ್ಕೆ ಮುಖ್ಯವಾಗಿ ಕ ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ಈ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ಸಿಗುವುದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಈತನ ಜಮೀನಿನಲ್ಲಿ ನೀರಿನ ಸೆಲೆಗಳು, ನೀರಿನ ವೇನ್ಗಳು ಹೋಗಿರುವುದಿಲ್ಲ. ಹಾಗಾಗಿ ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಕೊರೆದಾಗ ಈತನಿಗೆ ಏಕಬಂಡೆ ಸಿಕ್ಕಿ ಒಂದೇ ಥರದ ಸಿಮೆಂಟ್ ಪೌಡರ್ ಮಣ್ಣು ಸಿಗುತ್ತದೆ. ಹಾಗಾಗಿ ಈ ಜಾಗದಲ್ಲಿ ಎಲ್ಲೇ ಪಾಯಿಂಟ್ ಮಾಡಿ ಕೊರೆದ್ರೂ ಸಮೇತ ನೀರು ಸಿಗಲ್ಲ. ಆದರೆ ಆ ವ್ಯಕ್ತಿ ಮನಸ್ಸಿನಲ್ಲಿ, ನನ್ನ ಅಕ್ಕಪಕ್ಕದ ಜಮೀನಿನಲ್ಲಿ ಸಾಕಷ್ಟು ನೀರಿದೆ, ಇಲ್ಲಿ ನೀರು ಮಾತ್ರ ಸಿಗ್ತಾ ಇಲ್ಲ ಅಂದರೆ ಪಾಯಿಂಟ್ ಮಾಡೋರು ಸರಿ ಪಾಯಿಂಟ್ ಮಾಡ್ತಾ ಇಲ್ಲ, ಪಾಯಿಂಟ್ ಮಾಡೋರಿಗೆ ನೀರಿನ ಎಳೆ ಹಿಡಿಯೋಕ್ಕಾಗ್ತಾ ಇಲ್ಲ, ನೀರಿನ ವೇಯ್ನನ್ನು ಹಿಡಿಯೋದಕ್ಕೆ ಸರಿಯಾಗಿ ಹಿಡಿಯೋದಕ್ಕಾಗ್ತಾ ಇಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರುತ್ತಾನೆ. ಆದರೆ ನಿಜ ಸ್ಥಿತಿ ಅಂದರೆ ಆತನ ಹೊಲದಲ್ಲಿ ನೀರಿನ ಸರೋವರಗಳು ಹೋಗಿರುವುದಿಲ್ಲ. ಈತನಿಗೆ ನೀರು ಸಿಗಬೇಕಾಗಿದ್ದರೆ ಈ ದಿಕ್ಕಿನಿಂದ ಪಶ್ಚಿಮದಿಂದ ಪೂರ್ವಕ್ಕಾಗಲಿ, ಪೂರ್ವದಿಂದ ಪಶ್ಚಿಮಕ್ಕಾಗಲಿ ನೀರಿನ ವೇನ್ಗಳು ಏನಾದರೂ ಹರಿದಿದ್ದರೆ ಈತನಿಗೆ ನೀರು ಸಿಗುವ ಸಂಭವನೀಯತೆ ಇರುತ್ತಿತ್ತು. ಆದರೆ ಈ ಜಾಗದಲ್ಲಿ ಹಾಗಾಗುವುದಿಲ್ಲ. ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನೀರು ಸಿಗುವುದಿಲ್ಲ. ಮುಖ್ಯವಾಗಿ ಹೇಳುವುದೇನೆಂದರೆ, ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿ ಜೋಗಿಗೆ ಎನ್ನುವಂತಹ ಗಾದೆ ಮಾತು ಇಲ್ಲಿ ಈ ಈ ವಿಷಯದಲ್ಲಿ ಇಲ್ಲಿ ಅಳವಡಿಕೆ ಆಗುತ್ತದೆ. ನೋಡಿ, ಇಷ್ಟು ಸಮೀಪ ಇರ್ತಕ್ಕಂಥ ಜಾಗದಲ್ಲಿ ಈತನಿಗೂ ನೀರು ಸಿಗುತ್ತದೆ, ಈತನಿಗೂ ನೀರು ಸಿಗುತ್ತದೆ, ಈ ವ್ಯಕ್ತಿಗೆ ಇಲ್ಲಿ ನೀರು ಸಿಗುವುದಿಲ್ಲ. ಹಾಗಾಗಿ ಯಾವುದೇ ಬೋರ್ವೆಲ್ ಪಾಯಿಂಟಿನ ವಿಚಾರದಲ್ಲಿ, ಬೋರ್ವೆಲ್ ಕೊರೆಸುವ ವಿಚಾರದಲ್ಲಿ ನಾವು ಜಿದ್ದಿಗೆ ಬಿದ್ದವರಂತೆ ಯಾವತ್ತೂ ಬೋರ್ವೆಲ್ ಕೊರೆಸುವ ವಿಚಾರಕ್ಕೆ ಆತುರ ಬೀಳಬಾರದು. ಕೆಲವೊಂದು ಸೂಕ್ಷ್ಮತೆಗಳನ್ನು ಅರ್ಥೈಸಿಕೊಂಡು ರೈತರು ಬೋರ್ ಕೊರೆಸುವವರು ಮುಂದುವರಿಯಬೇಕಾಗಿ ತಿಳಿಸುತ್ತೇನೆ. ನಮಸ್ಕಾರ.